ನಮ್ಮ ಕಣ್ಣಿಗೆ ಎಷ್ಟು ಶಕ್ತಿ, ಇದನ್ನೂ ಮರಿಬಾರದು ನಾವು. ನಮ್ಮ ಕಣ್ಣೇನು ಸಾಮಾನ್ಯ ಏನೂ ಅಲ್ಲ, ನಮ್ಮ ಕಣ್ಣಿಗೂ ತಾಕತ್ತಿದೆ. ಎಂಥ ತಾಕತ್ತಿದೆ ಅಂತಂದರೆ ಒಳ್ಳೆಯದು ಮಾಡುವ ತಾಕತ್ತುಂಟೋ ಇಲ್ಲವೋ ಗೊತ್ತಿಲ್ಲ, ಕೆಟ್ಟದ್ದು ಮಾಡುವ ತಾಕತ್ತು ನಮ್ಮ ಕಣ್ಣಿಗೆ ತುಂಬ ಇದೆ. ಹಿಂದೆಲ್ಲ ಮಠದಲ್ಲೆಲ್ಲ ಈ ಕುಂಬಳಕಾಯಿ ಕಟ್ತಿದ್ರು, ಬೂದಿ ಕುಂಬಳಕಾಯಿ, ಸೌತೆ ಎಲ್ಲ ಸಾಲಿಗೆ ಕಟ್ತಿದ್ರು. ಯಾಕಂದರೆ ಬಂದವರಿಗೆ ಅತಿ ಸತ್ಕಾರಕ್ಕೆ ಅಂತ. ಯಾರೋ ಬಂದವರು ನೋಡ್ತಾರೆ, ಎಷ್ಟು ಚೆನ್ನಾಗಿದೆ ರೀ ಬೂದಿ ಕುಂಬಳಕಾಯಿ ಅಬ್ಬಾ ಅಂತ ಹೇಳ್ತಾರೆ. ಕಣ್ಣಿಂದ ಹೀಗೆ ನೋಡ್ತಾರೆ ನೋಡಿ, ಅವರು ಆಚೆ ಹೋಗುವಾಗ ಬೂದಿ ಕುಂಬಳಕಾಯಿ ಶಾಂತಿ ರಸ್ತೋ ಪುಷ್ಟಿ ರಸ್ತೋ ಅಂತ ಒಂದೊಂದೇ ಬಿಂದು ಕೆಳಗೆ ಬೀಳಲಿಕ್ಕೆ ಪ್ರಾರಂಭ ಆಗುತ್ತೆ. ಏನು ನಮ್ಮ ಕಣ್ಣಿನ ಪವರ್ ಅಷ್ಟಿದೆ ನೋಡಿ. ಒಂದು ಬೂದಿ ಕುಂಬಳಕಾಯಿ ಅದು ಕೆಳಗೆ ಕೊಳೆತು ನೀರು ಸುರಿಸಬೇಕಾದ್ರೆ ನಮ್ಮ ಕಣ್ಣಿನ ಪವರ್ ಎಷ್ಟು. ಒಂದು ಚಿಕ್ಕ ಮಗು, ಮುದ್ದಾದ ಮಗು ಇರ್ತದೆ ಅಂತ ನೋಡಿ, ನೀವು ನೋಡ್ತೀರಿ ಅಂತ ಇಟ್ಕೊಳ್ಳಿ, ಅಬ್ಬಾ ಎಷ್ಟು ಚೆನ್ನಾಗಿದೆ ರೀ ಮಗು ಅಬ್ಬಾ ಅಂತ ನೀವು ಕಣ್ಣಿಂದ ನೋಡಿದರೆ ಕಣ್ಣು ಅರಳಿಸಿ ಮಗುವಿಗೆ ರೋಗದಲ್ಲಿ ನಾಳೆಯಿಂದ ಏಳಲಿಕ್ಕಾಗುವುದಿಲ್ಲ, ಎಂಥ ಡಾಕ್ಟ್ರಿಗೂ ಪರಿಹಾರ ಮಾಡಲಿಕ್ಕಾಗದೇ ಇದ್ದದ್ದು. ಅಂದರೆ ನಮ್ಮ ಕಣ್ಣಿಗೆ ಎಷ್ಟು ಶಕ್ತಿ ಇದೆ ಅಂತ ನಾವು ಆಲೋಚನೆ ಮಾಡಬೇಕಾದ್ದು. ಅಂದರೆ ಕೆಟ್ಟ ಶಕ್ತಿ ಇದೆ, ಆದರೆ ಒಳ್ಳೆಯ ಶಕ್ತಿ ಕಣ್ಣಿಗೆ ಬೇಕಾಗಿರ್ತಕ್ಕಂತಹದ್ದು. ದೇವರ ಕಣ್ಣು ಅಂದರೆ ಒಳ್ಳೆಯ ಶಕ್ತಿ ಉಳ್ಳದ್ದು. ಒಂದು ಬಂಡೆಕಲ್ಲಿತ್ತು ನೋಡಿ, ಅದರಿಂದ ಒಂದು ಹೆಣ್ಣು ಬಂತು, ದೇವರ ಶಕ್ತಿ, ರಾಮದೇವರ ಶಕ್ತಿ ಅಂತ ರಾಮಾಯಣ ಹೇಳುತ್ತೆ. ವಾದಿರಾಜರು ಒಂದು ಕಡೆ ಹೇಳ್ತಾರೆ, ನಮ್ಮ ರಾಮದೇವರಲ್ಲಿ ಏನು ಮಾಡಬೇಕಾದ ಪ್ರಾರ್ಥನೆ, ಪಾಷಾಣೀಕೃತ ಗೌತಮಾರ್ಯ ವನಿತಾ ವಿಜ್ಞಾನ ದಾನಕ್ಷಮ ಅಂತ. ಅಲ್ಲಿ ಏನು ಮಾಡಿದ್ರು ರಾಮದೇವರು ಅಂತಂದರೆ, ಒಂದು ಕಲ್ಲಾಗಿ ಬಿದ್ದಿರತಕ್ಕಂಥವಳು ಅಂಥವಳನ್ನು ದೇವರು ಒಬ್ಬ ಹೆಣ್ಮಗಳನ್ನಾಗಿ ಮಾಡಿದ ನೋಡಿ, ಒಬ್ಬ ಚೇತನವನ್ನಾಗಿ ಮಾಡಿದ ನೋಡಿ. ನಾವು ಹಾಗಾಗಬೇಕಂತೆ, ರಾಮದೇವರ ದೃಷ್ಟಿಗೆ ನಾವು ಬೀಳಬೇಕು. ನಮ್ಮದು ಈಗ ಮನಸ್ಸು ಅಂದರೆ ಒಂದು ಜಡ, ಜಡದಲ್ಲಿಯೇ ತನ್ಮಯರಾದವರು, ಚೇತನದ ಕಡೆಗೆ ನಮ್ಮ ಮನಸ್ಸು ಹರಿಯುವುದಿಲ್ಲ. ಈ ಜಡವಾದ ಮನಸ್ಸು ಇದೆ, ಜಡವಾಗಿ ಬಿದ್ದ ಅಹಲ್ಯೆ ಅಂದರೆ ನಮ್ಮ ಮನಸ್ಸು. ನಾವು ನಮ್ಮನ್ನೇನು ಮಾಡಬೇಕು? ರಾಮದೇವರು ಕಣ್ತುಂಬ ನೋಡಬೇಕು. ನೋಡಿ ಮಾನುಷತಾಂ ಉಪೇತ, ನಮ್ಮನ್ನು ಜ್ಞಾನಿಯನ್ನಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರರನ್ನಾಗಿ ಮಾಡಬೇಕು, ಚೈತನ್ಯ ಕೊಡಬೇಕು ಅಂತ ರಾಮದೇವರಲ್ಲಿ ನಿವೇದಿಸಬೇಕಂತೆ. ಬಂಡೆಕಲ್ಲನ್ನು ಚೇತನವನ್ನಾಗಿ ಜೀವವನ್ನಾಗಿ ಮಾಡು ಅಂತ ದೇವರಲ್ಲಿ ನಿವೇದಿಸಿಕೊಳ್ಳಬೇಕಂತೆ. ರಾಮದೇವರು ಒಂದು ಕನ್ಯೆಯನ್ನು, ಅಹಲ್ಯೆಯನ್ನು ಅಲ್ಲಿ ಕಾಣಿಸುವ ಹಾಗೆ ಮಾಡ್ತಾರೆ, ಮಾನುಷತಾಂ ಉಪೇತಾಂ ಅಂತ. ಇದು ರಾಮದೇವರ ವೈಭವ ಆಗುವುದಿಲ್ಲ ಇಷ್ಟಕ್ಕೆ. ಒಂದು ಹೆಣ್ಣು ತಯಾರಾಯಿತು, ಇದೇನು ವೈಭವನ? ಅದಲ್ಲ, ಅದರ ನಂತರದ್ದು ಇರುವುದು. ಏನು ಮಾಡಬೇಕಾದ್ದು? ಆ ಹೆಣ್ಣಿಗೆ ಒಂದು ಗತಿಕಲ್ಪನೆ ಮಾಡಬೇಕಾದ್ದು. ಗತಿಕಲ್ಪನೆ ಅಂದರೆ ಏನು? ಎಲ್ಲ ಪೇಪರಲ್ಲಿ ಅನೌನ್ಸ್ಮೆಂಟ್ ಮಾಡೋದು, ಒಂದು ಹೆಣ್ಣಿದ್ದಾಳೆ, ಯಾರು ಬೇಕಾದರೂ ಹಿಡ್ಕೊಂಡು ಹೋಗಿ, ಹಾಗಾಗುತ್ತಾ? ಹಾಗಾಗುವುದಿಲ್ಲ. ಯಾಕೆಂದರೆ ಇದು ಈಗಾಗಲೇ ಗೌತಮರ ಪಾಣಿಗ್ರಹಣ ಆದ ಹೆಣ್ಣು, ಹಾಗಾಗಿ ಇದಕ್ಕೆ ಬೇರೆ ವ್ಯವಸ್ಥೆ ಮಾಡಲಿಕ್ಕಾಗುವುದಿಲ್ಲ. ಇನ್ನು ಮಾಡಬೇಕಾದ್ದು ಏನು? ಗೌತಮರ ಜೊತೆ ಸೇರಬೇಕಾದ್ದು. ಗೌತಮರಿಗೂ ಅಹಲ್ಯೆಗೂ ಅನ್ನ ನೀರಿಲ್ಲ, ಇಬ್ಬರೂ ಶಾಪ ತಾಪ ಆಗಿ ಮನೆ ಬಿಟ್ಟು ಬಂದವರು, ಆಶ್ರಮ ಬಿಟ್ಟು ಬಂದವರು. ಹಾಗಾಗಿ ಗೌತಮರು ಸ್ವೀಕಾರ ಮಾಡುವ ಸ್ಥಿತಿಯೇ ಇಲ್ಲ. ಯಾಕೆಂತಂದರೆ ಗೌತಮರ ಆಶ್ರಮದಲ್ಲಿ ಅದು ಗೌತಮರಿಗೆ ಭಿನ್ನ ರೀತಿಯಲ್ಲಿ ನಡ್ಕೊಂಡಳು ಅನ್ನುವ ಭಾವನೆಯನ್ನು ಮೂಡಿಸಿದವಳು. ಹಾಗಾಗಿ ಗೌತಮರು ಮತ್ತೆ ಶೀಲದ ಬಗ್ಗೆ ಶಂಕೆಪಟ್ಟು ಅವಳನ್ನು ಕಲ್ಲನ್ನಾಗಿ ಮಾಡಿದವರು ಮತ್ತೆ ಹೇಗೆ ಸೇರಿಸಿಕೊಳ್ತಾರೆ? ಆ ಅಹಲ್ಯೆ ರಾಮದೇವರನ್ನು ಕಣ್ತುಂಬ ನೋಡಿ ಪ್ರಾರ್ಥನೆ ಮಾಡ್ತಾಳಂತೆ. ಒಬ್ಬ ಹೆಣ್ಣು ಏನು ಪ್ರಾರ್ಥನೆ ಮಾಡಬಹುದು? ಅಬಲೆ, ಅವಳಿಗೊಂದು ಆಶ್ರಯ ಬೇಕು, ಅಂದರೆ ಆಧಾರ ಸ್ತಂಭ ಬೇಕು, ಕೈ ಹಿಡಿದು ಅವಳನ್ನು ನಡೆಸುವಂತಹ ಒಂದು ಶಕ್ತಿ ಬೇಕು. ಹಾಗಾಗಿ ರಾಮದೇವರು ಕೇಳ್ತಾಳೆ, ಅಮ್ಮ ಅಹಲ್ಯೆ, ನಿನಗೇನು ಬೇಕು ಅಂತ. ಹಲ್ಲೆಗೆ ಒಳಗಾಗಿರ್ತಕ್ಕಂತಹ ಅಹಲ್ಯೆ ಹೇಳ್ತಾಳೆ, ನಾನು ರಾಮದೇವರೇ ನಿಮ್ಗೆ ಗೊತ್ತು ನನಗೇನು ಬೇಕು, ಅದನ್ನು ಕೊಡಿ ಅಂತ. ಏನು ಬೇಕಾದ್ದು? ಗೌತಮರ ಜೊತೆಗೆ ಸಹಜೀವನ. ರಾಮದೇವರು ಗೌತಮರನ್ನು ಕರೀತಾರೆ. ಇವತ್ತೆಲ್ಲ ಮೊಬೈಲ್ ಇದ್ರೂ ಕರೀಲಿಕ್ಕಾಗುತ್ತೋ ಇಲ್ಲವೋ ಗೊತ್ತಿಲ್ಲ, ಅದಕ್ಕಿಂತ ವಿಶಿಷ್ಟವಾದ ಶಕ್ತಿ ಇತ್ತು ನಮ್ಮ ಮನಸ್ಸಿಗೆ. ಒಂದು ಮೊಬೈಲನ್ನು ಮೀರಿ ನಿಂತ ಶಕ್ತಿ ಹಿಂದಿನ ಕಾಲ. ಇವತ್ತು ನೋಡಿ, ಮೊಬೈಲನ್ನು ನೀವು ಫೋನ್ ಮಾಡಬೇಕು, ಫೋನ್ ಮಾಡಿದರೂ ಅಯ್ಯೋ ನನಗೆ ಗೊತ್ತಾಗ್ಲಿಲ್ಲ ರೀ ಅಂತ ಹೇಳುವವರು ಇಲ್ಲ ಅಂತ ಏನಲ್ಲ. ಹಿಂದಿನ ಕಾಲದಲ್ಲಿ ಹಾಗಲ್ಲ. ನೀವು ಒಬ್ಬ ಬರ್ತಾನೆ ಮನೆಗೆ, ರೀ ಯಾಕೆ ಬಂದ್ರಿ, ನಿಮ್ಮನ್ನು ನೋಡಬೇಕು ಅಂತ ಕಾಣಿಸ್ತೀರಿ. ನಾವು ಹೇಳ್ತೇವೆ, ರೀ ನನಗೂ ನಿಮ್ಮನ್ನು ನೋಡಬೇಕು ಅಂತಿತ್ತು ಅಂತ. ನೋಡಿ, ನನಗೆ ನಿಮ್ಮನ್ನು ನೋಡಬೇಕು ಅಂತಿತ್ತು, ನಿಮಗೆ ನನ್ನನ್ನು ನೋಡಬೇಕು ಅಂತಿತ್ತು. ನಾವೇನು ಫೋನ್ ಮಾಡಲಿಲ್ಲ, ಮೊಬೈಲ್ ಪ್ರಪಂಚ ಇರಲಿಲ್ಲ. ಆದರೆ ಮೊಬೈಲಿಗಿಂತ ದೊಡ್ಡ ಪ್ರಪಂಚ ಇತ್ತು, ಅದು ನಮ್ಮ ನಿಮ್ಮ ಮನಸ್ಸು. ಅದು ಒಂದನ್ನು ಒಂದು ಅರ್ಥ ಮಾಡಿಕೊಳ್ಳುವ ಶಕ್ತಿ ಇತ್ತು. ಇವತ್ತು ಮೊಬೈಲ್ ಪ್ರಪಂಚ ಬಂತು, ಒಂದೊಂದು ಮನಸ್ಸಿಗೆ ಸಂಬಂಧನೇ ಇಲ್ಲ, ನಿಮ್ಮದು ನಿಮಗೆ, ನನ್ನ ದಾರಿ ನನಗೆ ಅಂತ. ರಾಮದೇವರು ಕರೆದರೆ ಗೌತಮರು ಅಲ್ಲಿ ತಯಾರಾಗಿ ಬಂದರು. ಇನ್ನೊಬ್ಬರ ಮುಂದೆ ಸುಳಿಯದಿದ್ದ ಗೌತಮರು ರಾಮದೇವರ ಮುಂದೆ ಬಂದು ನಿಂತರು. ಇದು ಭಗವಂತನ ಶಕ್ತಿ ಅಂತ. ಗೌತಮರ ಹತ್ರ ರಾಮದೇವರು ಕೇಳ್ತಾರೆ, ಗೌತಮರೇ ಇದು ಯಾರು ಹುಡುಗಿ ಅಂತ. ಇವಳು ಅಹಲ್ಯೆ ಅಂತ. ನಿಮ್ಗೇನಾಗಬೇಕು ಅಂತ. ನನ್ನ ಹೆಂಡತಿ ಆಗಿದ್ಲು ಅಂತ. ನೀವೇನು ಮಾಡ್ತೀರಿ ಅಂತ. ಕೈ ಹಿಡಿದು ಕರ್ಕೊಂಡು ಹೋಗ್ತೇನೆ ಅಂತ. ಕರ್ಕೊಂಡು ಹೋಗಿ ಅಂತ. ನೋಡಿ, ಒಂದೇ ಮಾತಿನಲ್ಲಿ ಬಿಕ್ಕಟ್ಟಾದ ಸಂಸಾರವನ್ನು ಒಟ್ಟು ಸೇರಿಸಿ ಗೌತಮರ ಮನೆಗೆ ಕಳಿಸಿದ ಶಕ್ತಿ ಅದು ರಾಮಶಕ್ತಿ ಅಂತ ರಾಮಾಯಣ ಹೇಳುತ್ತೆ ಅಂತ. ಇದೇನು ಆಶ್ಚರ್ಯ ಅಲ್ಲ. ನಮ್ಮಲ್ಲಿ ರಾಜಿ ಪಂಚಾಯತಿಗೆ ಎಲ್ಲ ಮಾಡ್ತೇವೆ ಅಲ್ವಾ, ಡೈವರ್ಸ್ ಕೇಸಿನ ತನಕ ಬಂದಿರ್ತದೆ. ಬಂದಾಗ ಊರಿನ ಪ್ರಮುಖ ಅಂತ ಅನಿಸಿಕೊಂಡ ಇಬ್ಬರನ್ನು ಕರೆಸ್ತಾನೆ, ಹುಡುಗಿಯನ್ನು ಹುಡುಗನನ್ನು ಕರೆಸ್ತಾನೆ, ಮಾತಾಡ್ತಾರೆ, ಮಾತುಕತೆ ನಡೀತದೆ. ರೀ ಹುಡುಗನ ಕಡೆಗೆ ಜೋರು ಮಾಡಿ ಹೇಳ್ತಾರೆ, ಈ ಹುಡುಗಿಯನ್ನು ಕರ್ಕೊಂಡು ಹೋಗ್ಬೇಕು, ಆಯಿತು ಅಂತ ಹೇಳ್ತಾನೆ. ಕರ್ಕೊಂಡು ಹೋಗ್ತಾನೆ. ಎಷ್ಟು ದಿವಸ? 4 ದಿವಸ, 5 ದಿವಸ ಮತ್ತೆ ತಾಯಿ ಮನೆಯಲ್ಲಿ. ಏನಮ್ಮ, ಅಯ್ಯೋ ಹೊಡೆದ್ರು ಬಡಿದ್ರು ಓಡಿ ಬಂದೆ ಅಂತ ಹೇಳ್ತಾಳೆ. ರಾಮದೇವರ ಸಂಧಾನ ಅಂದರೆ ಹಾಗಿತ್ತ? ನಮ್ಮ ಆಚಾರ್ಯರು ಚೆನ್ನಾಗಿ ಹೇಳ್ತಾರೆ ರೀ, ಸುಯೋಜಯಾಮಾಸ ಸಗೌತಮೇನ. ನಮ್ಮ ಆಚಾರ್ಯರು ಹೇಳುವ ಶಬ್ದ ಎಷ್ಟು ಚೆನ್ನಾಗಿದೆ ನೋಡಿ, ಸುಯೋಜಯಾಮಾಸ. ರಾಮದೇವರು ಒಟ್ಟು ಸೇರಿಸಿದರೆ ಮತ್ತೆ ಬಿಕ್ಕಟ್ಟು ಬರುವ ಪ್ರಶ್ನೆನೇ ಇಲ್ಲ ಅಂತೆ. ಎಂದೆಂದೂ ಗೌತಮರು ನೋಡು, ಇಂದ್ರನ ಬೆನ್ನ ಹಿಂದೆ ಹೋದವಳು ಎಂದು ಆ ಮಾತೇ ಆಡಲಿಲ್ಲ ಅಂತೆ. ಅಹಲ್ಯೆಗೆ ಆ ನನ್ನ ಗಂಡ ನನ್ನನ್ನು ಶಾಪ ಕೊಟ್ಟಿದ್ದಾರೆ, ಕಲ್ಲಾಗಿ ಬೀಳು ಅಂತ ಶಾಪ ಕೊಟ್ಟಿದ್ದಾರೆ ಅಂತ ಅನಿಸ್ಲೇ ಇಲ್ಲಂತೆ. ಎಲ್ಲ ನಿದ್ದೆಯಿಂದ ಎಚ್ಚೆತ್ತಾಗ ಹೇಗೆ ಹಾಗೆ ಇಬ್ಬರು ಅನ್ಯೋನ್ಯವಾಗಿ ಬದುಕಿದರು. ಎಂದೆಂದೂ ಮತ್ತೆ ಜಗಳ ಬಾರದ ಇದ್ದ ಹಾಗೆ ಅಹಲ್ಯೆ ಮತ್ತೆ ಗೌತಮರನ್ನು ದಂಪತಿಗಳನ್ನು ಒಟ್ಟು ಸೇರಿಸಿದ ಶಕ್ತಿ ಅಂದರೆ ಒಂದೇ ಒಂದು, ಅದು ರಾಮಶಕ್ತಿ ಅಂತ ರಾಮಾಯಣ ನಮಗೆ ಹೇಳಿರ್ತಕ್ಕಂತಹ ಚಿಂತನೆ. ಮನೆಯಲ್ಲಿ ಎಲ್ಲರೂ ನೆನಪಿಸಿಕೊಳ್ಬೇಕಾದ್ದು, ಮದುವೆ ಆಗುವವರಲ್ಲ, ಮದುವೆ ಆದವರು ಈ ಕಥೆಯನ್ನು ನೆನಪಿಸಿಕೊಳ್ಬೇಕಾದ್ದು. ಸುಯೋಜಯಾಮಾಸ ಮನೆಯಲ್ಲಿ ದಿನನಿತ್ಯ, ನನಗೇನು ಗೊತ್ತಿಲ್ಲ ಅದು ಹೇಳೋದಷ್ಟೇ, ಇದ್ದರೆ ಇರಬಹುದು. ಸುಯೋಜಯಾಮಾಸ ರಾಮದೇವರು ನಮ್ಮನ್ನು ಯೋಜನೆ ಮಾಡಲಿ ಅಂದರೆ ಆ ಮನಸ್ಸಿಗೆ ಪರಸ್ಪರವಾಗಿ ಸಂಧಾನ ಅನುಸಂಧಾನಗಳನ್ನು ಕೊಡಲಿ, ಒಟ್ಟಿಗೆ ಬದುಕುವ ಹಾಗೆ ಮಾಡಲಿ. ಸುಯೋಜಯಾಮಾಸ ಅಹಲ್ಯೆಯನ್ನು ಗೌತಮರ ಜೊತೆಗೆ ಹೇಗೆ ರಾಮಚಂದ್ರ ಸುಯೋಜಯಾಮಾಸ ಮತ್ತೆ ಬಿಕ್ಕಟ್ಟು ಬಾರದೇ ಇದ್ದ ಹಾಗೆ ಹೇಗೆ ಯೋಜನೆ ಮಾಡಿದ ಹಾಗೆ ನಮ್ಮ ಮನಸ್ಸು ನಮ್ಮ ದೇವರನ್ನು ಒಟ್ಟಿಗೆ ಕೂಡಿಸಲಿ ಅಂತ. ಹೇಗೆಂದರೆ ನಮ್ಮ ಮನಸ್ಸು ಅಂದರೆ ಒಂದು ಅಹಲ್ಯೆ ಅಂತ ಇಟ್ಟುಕೊಳ್ಳಿ, ದೇವರನ್ನು ಗೌತಮ ಅಂತ ಇಟ್ಟುಕೊಳ್ಳಿ. ಗೌತಮನ ಜೊತೆಗೆ ಅಹಲ್ಯೆಯನ್ನು ಸೇರಿಸಿದ ರಾಮ, ನಿನ್ನಲ್ಲಿ ನನ್ನ ಮನಸ್ಸೆಂಬ ಅಹಲ್ಯೆಯನ್ನು ಸೇರಿಸು, ನೀನು ಗೌತಮನಾಗು ಅಂತ ಹೇಳಬೇಕಂತೆ. ಅಹಲ್ಯೆ ಅಂದರೆ ಒಂದು ರೀತಿಯಲ್ಲಿ ಒಂದು ಕಾಲದಲ್ಲಿ ವಾಲ್ಮೀಕಿಗಳು ಹೇಳುವ ರೀತಿಯಲ್ಲಿ ಕೆಟ್ಟ ಚಿಂತನೆ ಮಾಡಿದವಳು. ನಮ್ಮದು ಮನಸ್ಸು ಕೆಟ್ಟ ಚಿಂತನೆ ಮಾಡ್ತಾ ಇರ್ತದೆ, ದೇವರನ್ನು ಬಿಟ್ಟು ಬೇರೆಯನ್ನೂ ಚಿಂತನೆ ಮಾಡ್ತಾ ಇರ್ತದೆ. ದೇವರೇ, ಅಹಲ್ಯೆಯನ್ನು ಪತಿತೆ ಅಂತ ಅನಿಸಿಕೊಂಡ ಅಹಲ್ಯೆಯನ್ನು ನೀನು ಉದ್ಧಾರ ಮಾಡಿ ಗೌತಮನ ಜೊತೆಗೆ ನೀನು ಸೇರಿಸಿದ್ದು ಸತ್ಯ ಅಂತಾದರೆ ನನ್ನ ಕೆಟ್ಟ ಮನಸ್ಸೆಂಬ ಅಹಲ್ಯೆಯನ್ನು ನಿನ್ನ ಪಾದದಲ್ಲಿ ಗೌತಮನೆಂಬ ನಿನ್ನ ಜೊತೆಗೆ ನನ್ನನ್ನು ಸೇರಿಸುವಂತ ದೇವರಿಗೆ ನಿತ್ಯ ನಾವು ಮಾಡಬೇಕು. ಸುಯೋಜಯ ಮಾಸ, ದೇವರಿಂದ ಮನಸ್ಸು ಬೇರೆ ಕಡೆ ಹೋಗದೆ ಇದ್ದ ಹಾಗೆ ಒಟ್ಟಿಗೆ ಸೇರಿಸು. ನಮಗೆ ಆ ರುಚಿ ಗೊತ್ತಿಲ್ಲ, ದೇವರ ಜೊತೆಗೆ ಮನಸ್ಸು ಇಟ್ಟದ ರುಚಿ ಗೊತ್ತಿಲ್ಲ, ಹಾಗಾಗಿ ಅದು ಬೇಕು ಅಂತ ನಮಗೆ ಕಾಣಿಸುವುದಿಲ್ಲ. ಅದು ರುಚಿ ಬಂತು ಅಂತಂದರೆ ಅದು ಬಿಡಲಿಕ್ಕಾಗುವುದಿಲ್ಲ. ಹಾಗೆ ರುಚಿ ಹುಟ್ಟಿಸಿ ನಿನ್ನ ಜೊತೆಗೆ ಸೇರಿಸಿ ನನ್ನನ್ನು ರಕ್ಷಣೆ ಮಾಡು ಅಂತ ಭಗವಂತನ ಹತ್ರ ನಾವು ನಿವೇದಿಸಿಕೊಳ್ಳಬೇಕಾದ್ದು. ನಿನ್ನೆ ನಾವು ಒಂದು ನಾಮ ನೋಡಿದ್ದೇವೆ, ಯುಗಾಧಿಕೃತ್ ಯುಗಾವರ್ತಃ. ಅದನ್ನೇ ನಾವು ಮತ್ತೆ ಚಿಂತನೆ ಮಾಡಿದರೆ ಯುಗಂ ನವರ್ತಯತಿ. ಯುಗ ಅಂದರೆ ಅಹಲ್ಯ ಗೌತಮೆಯರು, ಅವರಿಬ್ಬರ ಯುಗ ದಂಪತಿಗಳು, ಅವರನ್ನು ಒಟ್ಟಿಗೆ ಇಡಲಿಕ್ಕೆ ಬಿಡಲಿಲ್ಲ. ನ ವರ್ತಯತಿ, ಅವರನ್ನು ಬೇರೆ ಬೇರೆ ಮಾಡಿದ, ಪ್ರತ್ಯೇಕ ಮಾಡಿದ. ಅವರು ಇವರಿಗೆ ಬೈಯುವುದು, ಶಾಪ ಕೊಡೋದು, ದೂರಕ್ಕಿಟ್ಟ. ಅದೇ ಭಗವಂತ ಮತ್ತೆ ಕಣ್ಣಿನಿಂದ ನೋಡಿ ಸ್ವದರ್ಶನಾತ್ ತನ್ನ ದರ್ಶನ ಕೊಟ್ಟು ಅಹಲ್ಯೆಯ ಪಾಪವನ್ನೆಲ್ಲ ನಿವಾರಣೆ ಮಾಡಿ ಕೊನೆಗೆ ಭಗವಂತ ಒಟ್ಟಿಗೆ ಸೇರಿಸಿದ. ಇದು ಭಗವಂತನ ದೊಡ್ಡ ಸಾಮರ್ಥ್ಯ. ಯುಗ ಯುಗ ಅಂದರೆ ಗೌತಮ ಮತ್ತು ಅಹಲ್ಯೆಯರು, ಅವರು ಬೇರ್ಪಡಿಸಲ್ಪಟ್ಟರು. ಮಧ್ಯೆ ಇಂದ್ರ ಪ್ರವೇಶ ಮಾಡಿದ, ಬೇರೆ ಬೇರೆ ಆದರು. ಇಬ್ಬರನ್ನು ಯುಗಂ ಆವರ್ತಯತಿ, ಕೊನೆ ತನಕನೂ ಕೂಡ ಒಟ್ಟಿಗೆ ಇರುವ ಹಾಗೆ ಮಾಡಿದ ಶಕ್ತಿ ರಾಮಶಕ್ತಿ ಅಂತ ಯುಗಾವರ್ತ ಅಂತ ನಾವು ಚಿಂತನೆ ಮಾಡಬೇಕಾದ್ದು. ಯುಗವನ್ನು ಒಟ್ಟೊಟ್ಟಿಗೆ ವೃತ್ತಿ ಇರುವ ಹಾಗೆ ಮಾಡತಕ್ಕ ಶಕ್ತಿ ಅದು ರಾಮಶಕ್ತಿ ಅಂತ ಚಿಂತನೆ ಮಾಡಿದರೆ ಯುಗಾವರ್ತ. ಇನ್ನೊಂದು ನಾಮ ಒಳ್ಳೆಯ ನಾಮ ಇದೆ. ಅಹಲ್ಯೆಯನ್ನು ಭಗವಂತ ಗೌತಮರ ಜೊತೆಗೆ ಸೇರಿಸಿದ. ಗೌತಮರು ಒಪ್ಪಿಕೊಂಡ್ರು. ಹೇಗೆ ಒಪ್ಪಿಕೊಂಡ್ರು? ಕೈಬಿಟ್ಟ ಗೌತಮರು ಹೇಗೆ ಸ್ವೀಕಾರ ಮಾಡಿದರು? ದೇವರು ಹೇಳಿದ ಅಲ್ಲ, ದೇವರಾದರೂ ಯಾಕೆ ಹೇಳಿದ? ದೇವರಾದರೂ ಶೀಲ ಕೆಟ್ಟವಳನ್ನು ಗಂಡನ ಜೊತೆಗೆ ಸೇರು ಅಂತ ಹೇಳಬಹುದಾ? ಹೇಳಬಹುದು ಅಂತ ರಾಮಾಯಣ ಹೇಳ್ತದೆ. ಯಾಕೆ ಅಂತಂದರೆ ಅಹಲ್ಯೆ ಹಲ್ಲೆಗೆ ಒಳಗಾದವಳು ಹೌದು, ಆದರೆ ಅಹಲ್ಯ ಅವಳ ಹೆಸರೇನು ಗೊತ್ತಾ? ಹಲ ಅಂದರೆ ದೋಷ, ಹಲ್ಯ ಅಂದರೆ ದೋಷವುಳ್ಳವಳು, ಅಹಲ್ಯ ಅಂದರೆ ದೋಷ ಇಲ್ಲದಿದ್ದವಳು ಅಂತ. ಅಂದರೆ ಈ ಶಬ್ದ ಚೆನ್ನಾಗಿ ಹೇಳುತ್ತೆ ನೋಡಿ, ದೋಷ ಉಳ್ಳವಳು ಅಲ್ಲ ಅಂದರೆ ಮೊದಲು ದೋಷ ಉಳ್ಳವಳು ಅಂತ ಪ್ರಸಕ್ತಿಯನ್ನು ಮಾಡಿ ಇಲ್ಲದಿದ್ದವಳು ಅಂತ ಹೇಳ್ತಾಳೆ. ಅಂದರೆ ಲೋಕದ ದೃಷ್ಟಿಯಿಂದ ದೋಷಕ್ಕೆ ಒಳಗಾದವಳು, ಆಮೇಲೆ ದೋಷವನ್ನು ಪರಿಹರಿಸಿಕೊಂಡವಳು. ಅದು ಹೇಗೆ ಅಂತ ಕೇಳಿದರೆ ಅವರಿಗೆ ಶಾಪ ಕೊಟ್ಟದ್ದು ಏನು? ಕಲ್ಲಾಗಿ ಬೀಳು, ಕಲ್ಲಾಗಿ ಅಲ್ಲ, ಕಲ್ಲಿನಂತೆ ಬೀಳು. ಬಂಡೆಕಲ್ಲು ಇರ್ತದೆ, ಅದು ಏನಾಗುತ್ತೆ ಅಂದರೆ ಬಿಸಿಲು ಬರಲಿ, ಮಳೆ ಆಗಲಿ, ಚಳಿಯಾಗಲಿ, ಎಲ್ಲದಕ್ಕೂ ಮೈಯೊಡ್ಡಿರ್ತದೆ. ಒಬ್ಬ ತಪಸ್ವಿ ಅಂದರೆ ಹಾಗಿರ್ತಾನೆ. ಅವನಿಗೆ ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಸೆಕೆಗಾಲ ಇರಲಿ, ಎಲ್ಲವೂ ಒಂದೇ. ನಮ್ಮ ದೇವಸ್ಥಾನಗಳು ನೀವು ನೋಡಿ, ಪೂಜೆ ಮಾಡುವವರಿಗೆ ಗೊತ್ತಿರ್ತದೆ ಹೇಗಿರ್ತಾರೆ ಅವರು ಅಂತ. ನೀವು ಹೇಳಬಹುದು ದೇವಸ್ಥಾನದಲ್ಲಿ ಅರ್ಚಕರಿಗೆ ದೇವರ ಗರ್ಭಗುಡಿಯೊಳಗೆ ಇರ್ತಾರೆ. ನೀವು ಮೂರೂ ಕಾಲದಲ್ಲಿ ಆಲೋಚನೆ ಮಾಡಿ ಎಷ್ಟು ಕಷ್ಟ ಇದೆ ಅವರಿಗೆ ಪೂಜೆ ಮಾಡಲಿಕ್ಕೆ ಅಂತ. ಬೇಸಿಗೆ ಕಾಲದಲ್ಲಿ ಮೈಯಲ್ಲೆಲ್ಲ ನೀರು ಇಳಿತಲೇ ಇರ್ತದೆ ಬಿಸಿ ಒಳಗಿಂದ. ಚಳಿಗಾಲ ಇಟ್ಟುಕೊಳ್ಳಿ, ನಮ್ಮಲ್ಲಿ ಈ ವಿಶೇಷ ಪೂಜೆಗಳೆಲ್ಲ ಚಳಿಗಾಲಕ್ಕೆ ಹೇಳೋದು. ಧನುರ್ಮಾಸ ಪೂಜೆ, ಬೆಳಿಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಅಂತ ಮೈ ಕೊರೆಯುವ ಚಳಿಯಲ್ಲಿ ಹೋಗಿ ಪೂಜೆ ಮಾಡಬೇಕು. ಮಳೆಗಾಲ, ಮಳೆಗೆ ಮೈ ಒಡ್ಡಿ ಸ್ನಾನ ಮಾಡಿ ಪೂಜೆ ಮಾಡಬೇಕಾದ್ದು. ಅಂದರೆ ಈ ದೇವರ ಪೂಜೆ ಅನ್ನೋದರಲ್ಲಿ ಎಲ್ಲ ಸೇರ್ತದೆ. ಹಿಮವರ್ಷ ರವಿಪ್ರಭಾಸಹ ಅಂತ ಮಧ್ವವಿಜಯ ಉಲ್ಲೇಖ ಮಾಡ್ತದೆ, ಹೇಗೆ ಅವರ ಸಾಧನೆ ಅಂತ. ಹಾಗೆ ಅಹಲ್ಯೆಯ ಸಾಧನೆ ಅಂದರೆ ಹಾಗಿತ್ತು. ಗಂಡನ ಮನೆಯಿಂದ ಹೊರಗೆ ಬಂದವಳು ಬೀದಿ ಬೀದಿ ತಿರುಗಾಡಲಿಲ್ಲ, ಏಕಾಂತ ಜೀವನ ಅವಳದು. ಪರರನ್ನು ನೋಡಲಿಲ್ಲ, ಕಲ್ಲಿನ ಹಾಗೆ ಅಂದರೆ ಹಾಗೆ, ಕಲ್ಲು ಯಾರನ್ನೂ ನೋಡುವುದಿಲ್ಲ, ಹಾಗೆ ಕಲ್ಲಿನ ಹಾಗೆ ಯಾರನ್ನೂ ನೋಡದೆ ಇಡೀ ಬಿಸಿಲಿಗೆ, ಚಳಿಗೆ, ಮಳೆಗೆ ಮೈ ಒಡ್ತಾಳೆ. ಅಂದರೆ ಒಂದು ರೀತಿಯಾಗಿ ತಾಪಸ ಜೀವನ. ಬಿಸಿಲು ಬರಲಿ, ಶೈತ್ಯ ಬರಲಿ. ವಿಷ್ಣುತೀರ್ಥರ ಕತೆ ಹೇಳ್ತಾರೆ. ವಿಷ್ಣುತೀರ್ಥರು ಅಂದರೆ ಆಚಾರ್ಯರ ಸಹೋದರ ಹೇಗಿದ್ರು ಅಂತ, ಯಥೇಷ್ಟಂ ಅಧ್ಯಾಸ್ತ ಶಿಲಾಂ ಯಮೀ ಸುನಿಯಮೀ ಸತಾಂ ಅಂತ ಹೇಳ್ತಾರೆ. ಅಂದರೆ ಚಳಿಗಾಲಕ್ಕೆ ಹರಿಶ್ಚಂದ್ರ ಪರ್ವತಕ್ಕೆ ಹೋಗಿ ಅಲ್ಲಿ ಕಲ್ಲಿನಲ್ಲಿ ಕೂಡುವುದು, ಮಲಗಲಿಕ್ಕೆ ಹಾಸಿಗೆ ಅಲ್ಲ, ಒಂದು ಬಟ್ಟೆನೂ ಇಲ್ಲ, ಒಂದು ಕೌಪಿನ ಒಂದು ಕಾವಿಶಾಟಿ ಮಾತ್ರ. ಎಲ್ಲಿ ಹರಿಶ್ಚಂದ್ರ ಪರ್ವತದಂತಹ ಎತ್ತರದ ಬೆಟ್ಟದಲ್ಲಿ ಮೈ ಕೊರೆಯುವ ಚಳಿಯಲ್ಲಿ ಶಿಲೆಯಲ್ಲಿ ನೀವು ನೋಡಿ ಚಳಿಗಾಲದಲ್ಲಿ ಈ ಟೈಲ್ಸ್ನ ಮೇಲೆ ನಿಲ್ಲಿಕ್ಕಾಗುತ್ತಾ ಅಂತ, ಬಿಸಿಲಿನಲ್ಲಿ ನಿಲ್ಲಿಕ್ಕಾಗುತ್ತಾ ಅಂತ ನೋಡಿ. ಅಂತಹ ತಪಸ್ವಿಗಳನ್ನು ನಮ್ಮ ಹಿರಿಯರು ದಾಖಲೆ ಮಾಡಿದ್ದಾರೆ. ಅಹಲ್ಯೆಯ ತಪಸ್ಸು ಅಂದರೆ ಹಾಗೆ. ಹಾಗಾಗಿ ಭಗವಂತ ಅಲ್ಲಿಗೆ ಬಂದ, ಅಹಲ್ಯೆಯ ತಪಸ್ಸನ್ನು ಮೆಚ್ಚಿದ.
ತಪಸ್ಸಿಗೆ ಭಗವಂತ ಮೆಚ್ಚಿದ ಅಂದರೆ ಅರ್ಥ ಏನು ಗೊತ್ತೋ? ಅವಳು ಮಾಡಿದ ಪಾಪ ಅಂತ ಏನು ಕಂಡಿತ್ತು ಅದೆಲ್ಲ ನಾಶ ಆಯಿತು. ಅವಳಿಗೆ ಪುಣ್ಯವನ್ನು ಕೊಟ್ಟ ಭಗವಂತ, ಅದರಿಂದ ಪುಣ್ಯ ದೇಹವನ್ನು ಭಗವಂತ ಕರುಣಿಸಿದ, ಅದರಿಂದ ಗೌತಮರು ಪರಿಗ್ರಹ ಮಾಡುವ ಹಾಗೆ ಭಗವಂತ ಮಾಡಿದ. ಅಂದರೆ ಅಹಲ್ಯೆಯ ಪಾಪವನ್ನು ಪರಿಹಾರ ಮಾಡಿದ ಶಕ್ತಿ ಅದು ರಾಮ ಅಂತ ಸಹಸ್ರನಾಮದಲ್ಲಿ ಹೇಳ್ತಾರೆ. ಕ್ಷಿತೀಶಃ ಪಾಪನಾಶನಃ, ಇದು ಭಗವಂತನ ಅಸಾಧಾರಣ ಶಕ್ತಿ. ನಮಗೆಲ್ಲ ಪಾಪನಾಶ ಮಾಡುವ, ಪಾಪ ಮಾಡುವ ಶಕ್ತಿ ಇದೆ, ಪಾಪನಾಶ ಮಾಡುವ ಶಕ್ತಿ ಇಲ್ಲ. ಪಾಪನಾಶ ಮಾಡುವ ಶಕ್ತಿ ಭಗವಂತನಿಗೆ ಮಾತ್ರ. ಹಾಗಾಗಿ ದಿನಾನಿತ್ಯ ನಾವು ಈ ನಾಮವನ್ನು ಹೇಳಬೇಕಂತೆ, ಕ್ಷಿತೀಶ ಪಾಪನಾಶನಃ, ಪಾಪವನ್ನು ನಾಶ ಮಾಡುವವ ಅಂತ ದಿನಾ ನಾವು ಪ್ರಾರ್ಥನೆ ಮಾಡಿದರೆ, ಯಾರೊಬ್ಬರು ಹೇಳಿದರು ನಮ್ಮದು ಪಾಪ ಇದ್ದರೆ ಹೋಗ್ತದೆ, ಇದ್ದರೆ ಅಂತದು ಬೆಳಿಗ್ಗೆ ಆದರೆ ನಾವು ಪಾಪ ಮಾಡುವವರೇ. ಹಾಗೆ ಪಾಪನಾಶನ ಕ್ಷಿತೀಶ ಪಾಪನಾಶನ ಅಂತ ನಮ್ಮ ಒಳಗಿದ್ದ ಆ ಪಾಪವನ್ನು ಪರಿಹಾರ ಮಾಡ್ತಾನೆ. ಪಾಪ ಹೋಯಿತು ಅಂತಂದರೆ ಅದರಿಂದ ಬರುವ ತಾಪವೂ ಹೋಗ್ತದೆ. ಕಷ್ಟ ಕಾರ್ಪಣ್ಯಗಳು, ದುಃಖ ದುಮ್ಮಾನಗಳು, ಸಮಸ್ಯೆಗಳು ಎಲ್ಲ ದೂರ ಸರಿಲಿಕ್ಕೆ ಅದಕ್ಕೆ ಮೂಲಭೂತವಾದ ಪಾಪನಾಶ ಆಗಬೇಕು. ಆ ಶಕ್ತಿ ಅದು ಭಗವಂತನದ್ದು. ಭಗವಂತ ತನ್ನ ದೃಷ್ಟಿಯಿಂದ ಯಾವಾಗ ನೋಡ್ತಾನೆ ಆವಾಗ ಎಲ್ಲ ಆ ಕೆಟ್ಟ ಶಕ್ತಿ ದೂರ, ಅಂದರೆ ಪಾಪನಾಶ ಆಗುತ್ತೆ. ಅಹಲ್ಯೆಯ ಪಾಪವನ್ನು ದೂರಗೊಳಿಸಿ ಭಗವಂತ ಅಹಲ್ಯೆಯನ್ನು ಗೌತಮರ ಜೊತೆಗೆ ಸೇರಿಸಿದ ಶಕ್ತಿ ಅಂತ ಸುಯೋಜಯ ಮಾಸ. ಈ ರಾಮಾಯಣ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂತಂದರೆ, ಅಹಲ್ಯೆ ಮತ್ತು ಗೌತಮರನ್ನು ಸೇರಿಸಿದ. ಮುಂದೆ ಭಗವಂತ ನೇಪಾಳಕ್ಕೆ ಬರ್ತಾನೆ, ಮಿಥಿಲಾಪಟ್ಟಣಕ್ಕೆ ಬರ್ತಾನೆ. ಅಲ್ಲಿ ಸೀತಾದೇವಿ ಜೊತೆಗೆ ಕಲ್ಯಾಣೋತ್ಸವ ನಡೀತದೆ, ವಿವಾಹ ನಡೀತದೆ. ನೋಡಿ ಎಷ್ಟು ರಾಮಾಯಣ ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ. ಅಹಲ್ಯೆ ಗೌತಮರನ್ನು ಒಟ್ಟು ಸೇರಿಸಿದ ರಾಮಚಂದ್ರ, ಅದರ ಫಲಶ್ರುತಿಯೋ ಎನ್ನುವ ರೀತಿಯಲ್ಲಿ ಸೀತಾ ಕಲ್ಯಾಣ ನಡೆಯಿತು. ನಾವು ಇದನ್ನು ಅನುಸಂಧಾನ ಮಾಡಬೇಕು. ಎಲ್ಲಿಯಾದರೂ ಸಂಸಾರದಲ್ಲಿ ಒಡಕಿದ್ರೆ ಅದನ್ನು ನಾವು ಬಿಡಿಸಿ ಯೋಜನೆ ಮಾಡಬೇಕಂತೆ, ಒಟ್ಟು ಸೇರಿಸುವ ಕೆಲಸ ಮಾಡಬೇಕಂತೆ. ನಾವು ಒಂದು ಮನೆಯಲ್ಲಿ 36 63 ಮಾಡಿದರೆ ನಮ್ಮ ಮನೆಯಲ್ಲಿ 36 ಆಗುವುದಿಲ್ಲ, ಅದು ಚೆನ್ನಾಗಿರ್ತೇವೆ. ಅಂದರೆ ಅನ್ಯೋನ್ಯವಾಗಿ 63 ಇರ್ತಾರೆ ಅನ್ನೋದನ್ನು ರಾಮಾಯಣ ತೋರಿಸಿತು. ಅಂದರೆ ಅಹಲ್ಯೆಯನ್ನು ಸುಯೋಜನೆ ಮಾಡಿದ್ದಕ್ಕೆ ರಾಮದೇವರ ಜೀವನದಲ್ಲಿ ಸೀತೆಯ ಜೊತೆಗೆ ಕಲ್ಯಾಣೋತ್ಸವ. ರಾಮದೇವರಿಗೆ ಸೀತೆಯ ಜೊತೆ ಕಲ್ಯಾಣೋತ್ಸವ ಅಲ್ಲ, ನಿತ್ಯ ಕಲ್ಯಾಣ ಅದು. ತಿರುಪತಿ ಶ್ರೀನಿವಾಸನ ಹಾಗೆ ನಿತ್ಯ ಮದುವೆ ಆಗ್ತಲೇ ಇರ್ತದೆ. ಸುಮ್ಮನೆ ಒಮ್ಮೊಮ್ಮೆ ಈ ಮದುವೆ ಅಂತ ವಾದಿರಾಜರು ಹೇಳಿದ ಹಾಗೆ ಅದು ನೋಡಲಿಕ್ಕೋಸ್ಕರ, ದರ್ಶನಕ್ಕೋಸ್ಕರ. ಅಂದರೆ ನಿತ್ಯ ಕಲ್ಯಾಣ ಅಂದರೆ ಮನೆಯಲ್ಲಿ ಸಮೃದ್ಧಿ ನಡೀತದೆ ಅನ್ನುವ ಚಿಂತನೆಯನ್ನು ನಮಗೆ ರಾಮಾಯಣ ನಮಗೆ ಪ್ರಸ್ತುತಪಡಿಸಿದೆ. ಮುಂದೆ ರಾಮದೇವರು ಮಿಥಿಲಾಪಟ್ಟಣಕ್ಕೆ ಬರ್ತಾರೆ. ಅಲ್ಲಿ ಸೀತಾದೇವಿಯ ಜೊತೆಗೆ ಕಲ್ಯಾಣೋತ್ಸವ, ಅದೆಲ್ಲ ಕತೆ ಮತ್ತು ನಾಳೆ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಪ್ರವಚನವನ್ನು ಕೃಷ್ಣ ಅರ್ಪಣ ಅಸ್ತು.